S.
So ನಮ್ ಕಂಫರ್ಟಬಲ್ ಆಗಿರೋದಕ್ಕೆ ಎಲ್ಲಿ ಹುಡುಕ್ಬೇಕು, ಏನ್ ಹುಡುಕ್ಬೇಕು ಅನ್ನೋದು ಈ ದೇಶದಲ್ಲಿ ಗೊತ್ತಾಗಲ್ಲ.
ಹಾ, ಕರೆಕ್ಟ್. ಹಾ ಹಾ ಹಾ
ಆವಾಗ ನಮ್ಮವ್ರು ಸಿಕ್ಕಿದಾಗ, ಏ ಇಲ್ಲಿ ಇದೆಯಪ್ಪ, ಇಲ್ಲಿ ತಗೊಳ್ಳಿ, ಇಲ್ಲಿ ಬನ್ನಿ, ಇಲ್ಲಿ ಹೋಗಿ, ನಮ್ ದೇವಸ್ಥಾನ ಇಲ್ಲಿದೆ, ನಮ್ಮ ಪ್ರಾರ್ಥನಾ ಮಂದಿರ ಇಲ್ಲಿದೆ, ನಮ್ಮ ಭಾಷೆ ಮಾತಾಡೋರು ಇಲ್ಲಿದ್ದಾರೆ, ನಮ್ ಊಟ ಇಲ್ಲಿ ಸಿಗುತ್ತೆ, ದವಸ ಧಾನ್ಯ ನಮಗ್ ಬೇಕಾಗಿರುವಂತದ್ದು ಇಲ್ಲಿ ಸಿಗುತ್ತೆ.
ಹಾ, ಮಾಹಿತಿನಾ? ಹ್ಮ್ ಹ್ಮ್ ಹ್ಮ್, ಕರೆಕ್ಟ್, ರೈಟ್.
ಇವತ್ತು ಒಂದು ಅಕ್ಕಿ ನಮಗ್ ಬೇಕಾಗಿರುವಂತ ಸಿಗ್ಬೇಕು ಅಂತಂದ್ರೆ ನಮ್ಗ್ ಬೇಕಾಗಿರೋ ಇದ್ರಲ್ಲೇ ಹುಡುಕ್ಬೇಕು. ಯಾಕಂದ್ರೆ ಇಲ್ಲಿ ನೀವು ಇಂಡಿಯಾ ತರ ಅಲ್ಲ, ನಿಮ್ಗೆ ಅಕ್ಕಿ ಅಂತ ಹೋದ್ರೆ ಸುಮಾರು 25-30 ವೆರೈಟಿ ಸಿಗುತ್ತೆ.
ಹುಡ್ಕೋಬೇಕು. ಹಾ, ಸಿಗತ್ತೆ. ಹೌದು ಹೌದು,
ನಾವು ಊಟ ಮಾಡುವಂತ ವೆರೈಟಿ ಮಂಗಳೂರಿನವ್ರಿಗೆ ಬಾಯ್ಲ್ಡ್ ರೈಸ್ ಬೇಕು, ಬೆಂಗಳೂರಿನವ್ರಿಗೆ ಸೋನಾ ಮಸೂರಿ ಬೇಕು.
ರೈಟ್. <laughs> ಹಾ, correct correct, one community, exactly.
ನಿಮ್ಗೆ ಅದು ಬೇಕು ಅಂತಂದಾಗ, ಒಂದು ಇನ್ಫಾರ್ಮೇಶನ್ ಬೇಕಾದಾಗ you have to be in one community. So ಆ Information ಬೇಕು ಅಂದಾಗ ಚಲನಚಿತ್ರಗಳಾಗ್ಲಿ, ನಮ್ಮ ಒಂದು ಭಾಷೆಯ ಗೀತೆಗಳು, ಹಾಡುಗಳು ಬೇಕು ಅನ್ನೋದಾಗ್ಲಿ, ಇದೆಲ್ಲ ಬೇಕು ಅಂದಾಗ ಒಂದು ಕಮ್ಯುನಿಟಿ ಅಂತ ಇದ್ದಾಗ it helps a lot ಎಲ್ರಿಗೂ.
ಹ್ಮ್, ಓ, ಹ್ಮ್ ಹ್ಮ್, ಎಲ್ಲರಿಗೂ ಉಪಯುಕ್ತವಾಗಿರತ್ತೆ.
ಹೌದು, ಎಲ್ರಿಗೂ ಹತ್ರವಾಗತ್ತೆ ಬರೋರ್ಗೆ ಆಗ್ಲಿ, ಜೊತೆಗೆ ಇಲ್ಲಿದ್ದವ್ರಿಗಾಗ್ಲಿ, ಇಲ್ಲಿದ್ದವ್ರಿಗೆ ರಿಕ್ವೈರ್ಮೆಂಟ್ಸ್ ಬೇರೆ ಆಗತ್ತೆ.
ಯಾರೇ ಹೊಸಬ್ರು ಬರೋರ್ಗಾಗ್ಲಿ, ಹಾ, ಇಲ್ಲಿರೋರ್ಗೆ ಆಗ್ಲಿ. ಹ್ಮ್ ಹ್ಮ್ ಹ್ಮ್
ಒಂದ್ಸಲ ನೀವು ಬಂದು ಇಲ್ಲಿ ಸೆಟ್ಲ್ ಆದ್ರೆ, ಒಂದ್ 2-3 ವರ್ಷ ಆದಾಗ ಸೆಟ್ಲ್ ಆಗ್ತೀರಾ, ಒಂದ್ ಮನೆ ತಗೊಳ್ತೀರಾ, ಒಂದ್ ಕಾರ್ ತಗೊಳ್ತೀರಾ, ಅವಾಗ ನಿಮ್ಗೆ ಸ್ವಲ್ಪ ಜೀವನ ಕ್ರಮ ಬೇರೆ ಆಗತ್ತೆ.
ಹ್ಮ್ ಹ್ಮ್ ಹ್ಮ್, ಕರೆಕ್ಟ್,
ಅವಾಗ ಸ್ವಲ್ಪ ಡಿಫ್ರೆಂಟ್ ಆಗಿ ನಿಮ್ ರಿಕ್ವೈರ್ಮೆಂಟ್ಸ್ ಬೇರೆ ಆಗತ್ತೆ.
right right, ಕರೆಕ್ಟ್.
ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕು, ಮಕ್ಳು ಎಲ್ಲಿ ಹೋಗ್ಬೇಕು, ಮಕ್ಳಿಗೆ ಹೌದು
And school ಮಾಹಿತಿನೂ ಕೂಡ ನಮ್ಗೆ ಸಂಘದಲ್ಲಿ ಒಬ್ರಿಗೊಬ್ರು ಬೆರ್ತಾಗ ಹಂಚ್ಕೋಬಹುದು, ಎಲ್ಲಿ ಸ್ಕೂಲು, ಎಲ್ಲಿ ಯೂನಿವರ್ಸಿಟಿ, ಎಲ್ಲಿ ಮಕ್ಕಳನ್ನ ಓದಿಸಬಹುದು ಅಂತ.
ಹಂಚ್ಕೋಬಹುದು ಖಂಡಿತ. ಹೌದು ಹೌದು ಹೌದು,
ರೈಟ್ ರೈಟ್, ನಾನಾ ಕಡೆಯಲ್ಲಿ ಇದು ಹೆಲ್ಪ್ ಮಾಡುತ್ತೆ ಸರ್.
ಹೆಲ್ಪ್ ಮಾಡುತ್ತೆ ಖಂಡಿತ ಜೀವನ ಕ್ರಮ.
ವೆರಿ ನೈಸ್. ನಮ್ಮ ವೀಕ್ಷಕರಿಗೆ ತುಂಬಾ ಖುಷಿ ಆಗತ್ತೆ, ಯಾಕಂದ್ರೆ ಕನ್ನಡ ಸಂಘನ ನಾವು ಇಲ್ಲೂ ಕೂಡ ಕನ್ನಡಿಗರು ಇಲ್ಲೂ ಇದ್ದು ಇಲ್ಲೂ ಸಂಘವನ್ನ ಸ್ಥಾಪಿಸಿ ಇಲ್ಲೂ ಕೂಡ ಕನ್ನಡದ ಉಳಿವು, ಕನ್ನಡದ ಬೆಳವಣಿಗೆ ನಡೀತಾ ಇದೆ ಅಂದ್ರೆ ನಾವ್ ಎಂತ ಪುಣ್ಯವಂತರು.
ಹೌದು ಖಂಡಿತ. ಇದಕ್ಕೆ ಒಂದ್ ಸ್ವಲ್ಪ ಆಡ್ ಮಾಡ್ಬೇಕು ಅಂತಂದ್ರೆ, ಜೊತೆಗೆ we have started matrimony also.
ಹಾ ಹಾ,
ಯಾಕೆಂದ್ರೆ that is one of the aspects.
oh wow, very nice.
ಯಾಕೆಂದ್ರೆ ಮಕ್ಳು ಇಲ್ಲಿ ಬರ್ತಾರೆ, ಮಕ್ಳು ಇಲ್ಲಿ ಬಂದಾಗ ಇವಾಗ times are not like before, ಮೊದಲ ತರ ಇಲ್ಲ.
Correct, I know, ಕರೆಕ್ಟ್.
ಒಂದು ಟ್ರೆಡಿಷನಲ್ ಆಗಿ ನಾವ್ ಏನ್ ಮಾಡ್ತಾ ಇದ್ವಿ, ತೋರ್ಸೋದಾಗ್ಲಿ, ಮದ್ವೆಗೆ ಒಪ್ಸೋದಾಗ್ಲಿ, that's a different aspect.
ಹಾ ಹಾ ಹಾ, aspect, exactly, right right.
ಇವಾಗ times are change. So ಆ ಮಕ್ಕಳಿಗೆ how you can facilitate their match making, ಅದಕ್ಕೋಸ್ಕರ ಒಂದು 4 ವರ್ಷದಿಂದ ಮ್ಯಾಟ್ರಿಮೋನಿ ಕೂಡ ಶುರು ಮಾಡಿದ್ದೀವಿ.
Wow, <laughs> hmm, awesome awesome sir.
ಸ್ಟೂಡೆಂಟ್ಸ್ಗೆ, ನ್ಯೂ ಕಮರ್ಸ್ಗೆ ಶುರು ಮಾಡಿದ್ದೀವಿ. ಜೊತೆಗೆ ಇಲ್ಲಿ ಓಲ್ಡ್ ಪೀಪಲ್ ಏನಿದ್ದಾರೆ, ಸ್ವಲ್ಪ ರಿಟೈರ್ ಆಗಿರುವಂಥ ಕಮ್ಯುನಿಟಿ ಏನಿದೆ, ಅವರು ಕೂಡ Kannada ಸಂಘ ಟೊರೊಂಟೊ ಮತ್ತು ನಾವು ಒಂದು ಅದೊಂದು ಪ್ಲಾಟ್ಫಾರ್ಮ್ ಕೂಡ ಮಾಡಿಕೊಟ್ಟಿದ್ದೀವಿ.
Okay. Hmm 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 hmm, okay okay. So ಈಗ ನಿಮ್ಮ ಇಲ್ಲಿ ಸಂಪನ್ಮೂಲ ಲೈಕ್ ಫಿನಾನ್ಷಿಯಲಿ ಯಾವ ರೀತಿ ನಿಮಗೆ ಸಪೋರ್ಟ್ ಸಿಗತ್ತೆ ಈ ಸಂಘಕ್ಕೆ?
ಹ್ಮ್ ಹ್ಮ್
ಮಾಡೋದು ಸಂಘನ ಆರ್ಗನೈಸ್ ಮಾಡೋದಕ್ಕೆ ಆಗ್ಲಿ, ಇವೆಂಟ್ಸ್ಗೆ ಆಗ್ಲಿ, ಅಥವಾ ನೀವು ಏನೇ ಪ್ರೋಗ್ರಾಮ್ಸ್ ಅನ್ನ ಮಾಡೋದಕ್ಕೆ ಆಗ್ಲಿ, ನಿಮ್ಗೆ ಫಿನಾನ್ಷಿಯಲ್ ವೈಸ್ ಯಾವ ರೀತಿ ಸಪೋರ್ಟ್ ಸಿಗುತ್ತೆ? ಯಾರಿಂದನಾದ್ರೂ ಸ್ಪಾನ್ಸರ್ಶಿಪ್ ತಗೋತೀರಾ ಅಥವಾ ಲೈಕ್ ನೀವು ಎಲ್ಲ ಮೆಂಬರ್ಸ್ ಮಾತ್ರ ಕಾಂಟ್ರಿಬ್ಯೂಷನ್ ಮಾಡ್ಕೊಂಡು ಮಾಡುವಂತದ್ದ?
ಇದು ಡಿಫರ್ ಆಗುತ್ತೆ, ಪ್ರತಿಯೊಂದು ಸಂಘಕ್ಕೂ ಇದು ಡಿಫರ್ ಆಗುತ್ತೆ.
ಓಕೆ.
ಬೇರೆ ಬೇರೆ ಸಂಘಗಳು ಬೇರೆ ಬೇರೆ ರೀತಿಯಿಂದ ಕಾರ್ಯನಿರ್ವಹಿಸ್ತವೆ. When it comes to financial aspect ಬೇರೆ ಬೇರೆ ಥರ ಕಾರ್ಯನಿರ್ವಹಿಸುತ್ತೆ.
hmm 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 ಹ್ಮ್.
GRK ವಿಷಯದಲ್ಲಿ ಸ್ಪಾನ್ಸರ್ಶಿಪ್ ಅನ್ನೋದಿಲ್ಲ.
ಓಕೆ.
ಇದು ನಾವು ಮೆಂಬರ್ಸಿಂದ ಏನು ದುಡ್ಡು ತಗೊಳ್ತೀವೋ ಅದಷ್ಟೇ.
ಹಾ ಹಾ. ಓಕೆ.
ಬಟ್ ಕಮ್ಯುನಿಟಿಯಲ್ಲಿ ಪ್ರಮೋಷನ್ ಇದೆ. ಇವಾಗ ಅವ್ರ ಬಿಸ್ನೆಸ್ ಇದ್ರೆ ಅವ್ರ ಬ್ಯಾನರ್ಸ್ನ ತಂದಿಡ್ಬೋದು, ಅದಕ್ಕೆ ಒಂದು ನಾಮಿನಲ್ ಅಮೌಂಟ್ ಅಂತ ನಾವು ತಗೊಳ್ತೀವಿ.
ಹ್ಮ್ ಹ್ಮ್. ಓ.
ಬಟ್ ಸ್ಪಾನ್ಸರ್ಶಿಪ್ ಅನ್ನೋದು ಇಲ್ಲ ನಮ್ಮ ಕಮ್ಯುನಿಟಿನಲ್ಲಿ.
ಓಕೆ. Right.
It's only whatever we collect from the members.
Hmm
ಅವತ್ತು ಇವೆಂಟ್ಗೆ ಯಾರು ಬರ್ತಾರೋ ಅವ್ರ ಹತ್ರ ನಾವೇನು ಕಲೆಕ್ಟ್ ಮಾಡ್ತೀವೋ ಅದಷ್ಟೇ ನಾವು ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಸೊ ಕನ್ನಡದ ಏನಾದ್ರೂ ಇವೆಂಟ್ಸ್ ಅಲ್ಲಿ ವೆಂಡರ್ಸ್ ಸ್ಟಾಲ್ಸ್ ಅನ್ನ ಹಾಕಿ ಅವರು ಕೂಡ ಅವರ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಏನಾದ್ರು ಪ್ಲಾಟ್ಫಾರ್ಮ್ ಕೊಡ್ತೀರಾ? ಹಾ, ಓಕೆ ಓಕೆ.
ಹೌದು, ಖಂಡಿತ ಸ್ಟಾಲ್ಸ್ ಇರುತ್ತೆ. ಇವಾಗ ನಿಮಗೆ ಪಿಕ್ನಿಕ್ ಅಲ್ಲಿ ಅಂತಂದ್ರೆ ಅನ್ಲಿಮಿಟೆಡ್ ಎಷ್ಟು ಬೇಕಾದ್ರೂ ಇಟ್ಕೋಬಹುದು.
ಕರೆಕ್ಟ್.
ಬಟ್ ಅದೇ ನಿಮ್ಗೆ ಇಂಡೋರ್ ಇವೆಂಟ್ ಬಂದಾಗ ವೆರಿ ಲಿಮಿಟೆಡ್ ನಂಬರ್ ಆಫ್ ಸ್ಟಾಲ್ಸ್ಗೆ ನಮ್ಗೆ ಜಾಗ ಇರುತ್ತೆ.
ವಾವ್.
ಸೊ ಅವ್ರಿಗೆ ನಾವು at a very nominal fee, sometimes $100, $150ಗೂ ಕೂಡ ನಾವು we give them a space for them to display their article.
ಹ್ಮ್. Right. ನೋಡಿ ವೀಕ್ಷಕರೇ, ಇದು ಒಂದು ಹೈಲೈಟಿಂಗ್ ಪಾಯಿಂಟ್. ನಾನು ಯಾಕೆ ಸ್ಪೆಸಿಫೈ ಮಾಡ್ತೀನಿ ಅಂದ್ರೆ ಇಲ್ಲಿರೋರ್ಗು ಕೂಡ ಅರಿವಾಗತ್ತೆ, ನಾವು ಕೂಡ ಭಾಗವಹಿಸಬಹುದು ಸಂಘದ ವತಿಯಿಂದ ಏನೇನ್ ಕಾರ್ಯಕ್ರಮಗಳು ನಡೆಯುತ್ತೋ ಅಲ್ಲಿಯೂ ಕೂಡ ನಾವು part and parcel of the event ಆಗಬಹುದು ಅನ್ನೋದೊಂದು.
ಹೌದು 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 ಹೌದು,
ಎರಡನೇದು ನನ್ನ ಉದ್ದೇಶ ಏನಪ್ಪಾ ಅಂತಂದ್ರೆ, ತಾವು ಬೆಳಿಬೇಕು, ಬೇರೆಯವ್ರನ್ನೂ ಬೆಳೆಸ್ಬೇಕು ಅನ್ನೋ ಒಂದು ಮನೋಭಾವ ಇವ್ರದ್ದು.
ಬೆಳೆಸ್
ಸೊ ಹಾಗಾಗಿ ಎಲ್ಲರಿಗೂ ಕೂಡ ಆ ಒಂದು ಸಮಾನ ಅವಕಾಶವನ್ನ ಕೊಡ್ತಾ ಇದ್ದಾರೆ. ನನಗೆ ತುಂಬಾನೇ ಖುಷಿ ಆಯ್ತು ಸರ್.
ಎಲ್ಲರೂ ನಮ್ಮವರೇ ಅಲ್ಲ.
ಎಸ್, ಎಕ್ಸಾಕ್ಟ್ಲಿ, ಆ ಫೀಲ್ ಇದ್ರೆ ಎಲ್ಲರಿಗೂ ಅವಕಾಶ ಸಿಕ್ಕೇ ಸಿಗತ್ತೆ.
ಹೌದು ಹೌದು,
ಸೊ ವೆರಿ ನೈಸ್ ಸರ್, ಅದ್ರ ಬಗ್ಗೆ ನನ್ಗೆ ಭಾರಿ ಹೆಮ್ಮೆ ಇದೆ, ಖುಷಿ ಆಯ್ತು ನನ್ಗೆ.
thank you.
ಜೊತೆಗೆ ನೀವು ಈ ಕನ್ನಡ ಇಲ್ಲಿಂದಾನೇ ಶುರು ಆಯ್ತಾ ಈ ಕನ್ನಡ ಸಂಘನ ಶುರು ಮಾಡ್ಕೊಂಡು ಕನ್ನಡ ಪರವಾಗಿ ನೀವೇನಾದ್ರೂ ಕೊಡುಗೆ ಮಾಡೋದು, ಅಥವಾ ಭಾರತದಿಂದನೂ ಏನಾದ್ರೂ ನಿಮ್ಮ ಒಂದು ಕನೆಕ್ಷನ್ ಇದೆಯಾ, ಕರ್ನಾಟಕದಿಂದನೂ ಏನಾದ್ರು ಕನೆಕ್ಷನ್ ಇದೆಯಾ ಕನ್ನಡದ ಕೊಡುಗೆ?
ಖಂಡಿತ Kannada ಕನೆಕ್ಷನ್ ಬಂದು ಹುಟ್ಟಿದಾಗಿಂದ ಇದೆ.
<laughs>
ಬಹಳಷ್ಟು ಸಾಹಿತಿಗಳನ್ನ ನಾವು ನೋಡ್ತಾ ನೋಡ್ತಾ ಬೆಳೆದವರು.
ಓ,
ನಮ್ಮ ತಾಯಿಯ ಸೋದರ ಮಾವ ಬಂದು HL ನಾಗೇಗೌಡರು ಅಂದ್ಬಿಟ್ಟು ಜನಪದ ಸಾಹಿತಿ.
ವೆರಿ ನೈಸ್ ಸರ್. ಓ,
ಜೊತೆಗೆ ನಾವು ಬೆಳಿಬೇಕಾದ್ರೆ ನಾಗತಿಹಳ್ಳಿ ಚಂದ್ರಶೇಖರ್ ಅವರು ನಮ್ಮ ಊರಿನ ತಾಯಿಯ ಊರಿನ ಪಕ್ಕದವರು.
ಹಾ, ವೆರಿ ನೈಸ್,
ಇವರೆಲ್ಲ ನಮಗೆ ಬಹಳಷ್ಟು ಪರಿಚಿತರು, ಬಹಳಷ್ಟು ಕುಟುಂಬದ ಪರಿಚಿತರು.
ಪರಿಚಿತರು. ಓ, Very nice.
So ಅವ್ರ ಕೃತಿಗಳು ನಾವು ಸಾಕಷ್ಟು ಓದ್ತಾ ಇದ್ವಿ.
ನೋಡಿ, ಹಾ ಹಾ,
ಅವ್ರು ಬಂದ್ರೆ ನಮ್ ಖುಷಿಯಿಂದ ಓಕೆ ಚಂದ್ರಣ್ಣ ಅವರು ಆರ್ಟಿಕಲ್ ಬಂದಿದೆಯಂತೆ, ಒಂದು ಕತೆ ಬಂದಿದೆಯಂತೆ ಅಂದ್ರೆ ಖುಷಿಯಾಗಿ ಓದ್ತಾ ಇದ್ವಿ.
correct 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 correct. Very nice sir.
So ಒಂಥರ ಜೊತೆಗೆ ಇನ್ನೊಂದೇನಂತಂದ್ರೆ ನಮ್ಮ ಅಪ್ಪ ಅಮ್ಮ ನಾವು ಚಿಕ್ಕವರಿದ್ದಾಗಿಂದನೂ ಅವಾಗ TV ಜಾಸ್ತಿ ಇರ್ಲಿಲ್ಲ.
Yes. ಇಲ್ಲ, ಹೌದು.
ಸೊ ಹಾಗಾಗಿ ರೇಡಿಯೋ ಜಾಸ್ತಿ ಇತ್ತು. ಜೊತೆಗೆ ಅಲ್ಲಿ ನಮ್ಮ ಮನೆ ಪಕ್ಕದಲ್ಲೇ ಗ್ರಂಥಾಲಯ ಇತ್ತು.
ಹ್ಮ್. ಓ,
ಸೊ ಅಲ್ಲಿಂದ ಹೋಗಿ ಕಾದಂಬರಿಗಳನ್ನ ತರ್ತಾ ಇದ್ರು.
ಈಗಿನ ತರ ಮಾಧ್ಯಮಕ್ಕೆ ಯಾವ್ದು ಮಕ್ಳು ಅಡಿಕ್ಟ್ ಆಗೋ ಹಂಗಿರ್ಲಿಲ್ಲ ಆಗ.
ನಾವು ಅದ್ರಲ್ಲೇ ಅಡಿಕ್ಟ್ ಆಗ್ಬಿಟ್ಟಿದ್ವಿ. ನಾವು ಇವತ್ತು ಯಾವ ರೀತಿಯಿಂದ ನಾವು ಟಿವಿ ನೋಡ್ಬೇಡ, ಇದ್ ನೋಡ್ಬೇಡ ಅಂತೀವೋ, ಅವತ್ತು ನಮ್ಮ ಅಪ್ಪ ಅಮ್ಮ ಕಾದಂಬರಿ ಓದ್ಬೇಡ, ನೀನು ಟೆಕ್ಸ್ಟ್ ಬುಕ್ ಓದು ಅಂತ ಹೇಳೋರು.
<laughs> ಓದು. ಓದ್ಬೇಡ, Correct correct.
So ಮಕ್ಕಳು ಬೈಯೋದ್ರಲ್ಲಿ ಎಲ್ಲ ಸೇಮ್. ಆಗಿನ ಕಾಲಕ್ಕೆ ಏನ್ ಬೈತಾ ಇದ್ರು ಈಗಿನ ಕಾಲಕ್ಕೂ ಅದೇ ಬೈಯೋದು, ಗ್ಯಾಜೆಟ್ಸ್ ಡಿಫ್ರೆಂಟ್ ಆಗಿದೆ.
ಸರಿ, ಅದೇ Right right right. So ನೀವು ಹ್ಮ್
ಹಾಗಾಗಿ ಸೊ ಅಲ್ಲಿ ನಾವು ಒಂದು ಇದಿತ್ತು.
ಹ್ಮ್
ಅದರ ನಂತರ ನಾವು ಕನ್ನಡಕ್ಕೆ ಜಾಸ್ತಿ ಒತ್ತು ಕೊಟ್ವಿ.
ಓಕೆ.
ನಾನು ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೂ ಬಹಳಷ್ಟು Kannada ಒಂದು ಇಂಟರ್ಫೇಸ್ನ ನಾನು ಸ್ವಂತವಾಗಿ I wanted to see how we can implement.
ಹಾ ಹಾ ಓ,
ನಾನು ಮಾಡ್ತಾರ ಕೆಲಸದಲ್ಲಿ ಕನ್ನಡನ ಹೇಗೆ ಇಂಪ್ಲಿಮೆಂಟ್ ಮಾಡ್ಕೋಬೋದು
ಇಂಟರ್ಫೇಸ್ ಇನ್ the sense ಸ್ವಲ್ಪ ಬಿಡ್ಸ್ ಹೇಳ್ತೀರಾ ಅದು ಹೇಗೆ?
ಹೇಗೆ ಅಂದ್ರೆ, ಇವಾಗ ನಾವು ಆ ಟೈಮ್ನಲ್ಲಿ ಬರಹ ಅನ್ನೋದು ಒಂದು ಲಿಪಿ ಶುರುವಾಯ್ತು, ಒಂದು ಸಾಫ್ಟ್ವೇರ್ ಶುರುವಾಯ್ತು.
ಹೌದು, ಲಿಪಿ, ಹಾ, ಸಾಫ್ಟ್ವೇರ್, ಎಸ್,
ಆ ಸಾಫ್ಟ್ವೇರ್ ಯೂಸ್ ಮಾಡಿಕೊಂಡು ನಾವು ಮಾಡ್ತಾ ಇರೋದು ವಿಜುವಲ್ ಬೇಸಿಕ್ ಕೆಲಸ ಮಾಡ್ತಾ ಇದ್ವಿ ಅವಾಗ.
ಓಕೆ, ಹಾ ಹಾ,
ಸೊ ಆ ಫ್ರಂಟ್ ಎಂಡ್ ಬಂದು ಇಂಗ್ಲಿಷ್ನಲ್ಲಿ ಬದಲಿಗೆ ಕನ್ನಡದಲ್ಲಿ ಕೊಡೋಣಂತೆ. ಮಾಡೋ ಕೆಲಸ ಒಂದೇ, ಅದು ಹಿಂದ್ಗಡೆ ಏನ್ ಬೇಕಾದ್ರೂ ಹಾಕೊಳ್ಳಿ, ಮುಂದ್ಗಡೆ ಭಾಷೆ ಬೇರೆ.
ಒಂದೇನೆ, ಭಾಷೆ ಬೇರೆ ಅಷ್ಟೇ ಅಷ್ಟೇ.
ಅದನ್ನ ಯೂಸ್ ಮಾಡ್ಕೊಂಡು ಮಾಡಕ್ಕೆ ನಾನು ಟ್ರೈ ಮಾಡ್ತಾ ಇದ್ದೆ.
ವಾವ್.
ಆವಾಗಿನ ನಮ್ಮ ಒಂದು ಮ್ಯಾನೇಜರ್ ಏನಿದ್ರು ಅವರು ತುಂಬಾ ಹೆಲ್ಪ್ ಮಾಡಿ ನನಗೆ, ಇದು ತುಂಬಾ ಒಳ್ಳೇದು, ಇದು ಮಾಡ್ತಾ ಇರೋದು ಇಂಟ್ರೆಸ್ಟಿಂಗ್ ಇದೆ ಅಂದ್ಬಿಟ್ಟು ನನ್ನನ್ನ ಕರ್ನಾಟಕ ಸರ್ಕಾರದ ಪ್ರೋಗ್ರಾಮ್ಗಳಿಗೆ ಒಂದು ಮುಂಚೂಣಿಯಲ್ಲಿ ಬಿಟ್ರು.
ಹ್ಮ್ ಹ್ಮ್ ಇಂಟ್ರೆಸ್ಟಿಂಗ್ ಇದೆ. ಹ್ಮ್ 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 ಸೊ ನಗರಸಭೆ, ಮಹಾನಗರ ಪಾಲಿಕೆ ಅದೆಲ್ಲದಕ್ಕೂ ನೋಡಿ ವೀಕ್ಷಕರೇ, ನಾನಿದು ಹೆಮ್ಮೆಯಿಂದ ಹೇಳ್ಕೊತೀನಿ.
ಹೌದು,
ಯಾಕಂತಂದ್ರೆ ನಮ್ಮ ಈಗಿನ ಬ್ಯಾಂಗ್ಳೂರ್ ಮಹಾನಗರ ಪಾಲಿಕೆ ನಗರಸಭೆಯಲ್ಲೆಲ್ಲ ನಾವು ಏನ್ ಸಂಪರ್ಕ ಮಾಡ್ತೀವಲ್ಲ Kannada ಭಾಷೆನಲ್ಲಿ, ಕಾರಣಕರ್ತರು ಇಲ್ಲೇ ಇದ್ದಾರೆ. Thank you very much sir.
ನಾನು I just work with one of them ಅಷ್ಟೇನೆ, A Ravindra ಅಂದ್ಬಿಟ್ಟು.
Okay, but it's really proud of us. ನಮ್ಮವರು ಇದನ್ನ ಮಾಡಿದ್ದಾರೆ, ಇಲ್ಲೂ ಕೂಡ ಮಾಡ್ತಾ ಇದ್ದಾರೆ ಅಂದ್ರೆ ನನಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ. ಸೊ ಜರ್ನಿ ಮುಂದೆ ಪಯಣ, ಅದು ಬಿಟ್ರೆ ಬೇರೆ ನಿಮ್ಗೆ ಯಾವ ರೀತಿ ಅಚೀವ್ಮೆಂಟ್ಸ್, ಯಾವ ರೀತಿ ಅವಾರ್ಡ್ಸ್ ನಿಮ್ಗೆ Kannada ಇದರಿಂದ ಸಿಕ್ಕಿದೆ ನಿಮ್ಗೆ?
ನನ್ಗೆ ಮುಖ್ಯವಾದ ಅವಾರ್ಡು ಅಂತಂದ್ರೆ ನಮ್ಮ ಜನ.
ಹ್ಮ್ ರೈಟ್.
ನಮ್ಮ ಜನ ಸಿಕ್ಕಿದ್ದು ವೆರಿ ಇಂಪಾರ್ಟೆಂಟ್.
ಹ್ಮ್ ರೈಟ್ ರೈಟ್.
ನನ್ಗೆ ಇವತ್ತು ನನ್ಗೆ ನಾನು ಬೆಂಗಳೂರಿಂದ ಆಚೆ ಬಂದಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ.
ಅನ್ಸ್ತಾ ಇಲ್ಲ. ಹಾ, ಅಫ್ಕೋರ್ಸ್ ಸರ್, ಎಲ್ಲರೂ ಕೂಡ ನಂದಕುಮಾರ್ ಅವ್ರನ್ನ ಮೀಟ್ ಮಾಡಿ ಅಂತ ಹೇಳ್ಬೇಕಾದ್ರೆ ಅದಕ್ಕಿಂತ ದೊಡ್ಡ ಹಾನರ್ ಇನ್ನೇನಿದೆ ಸರ್?
ನನ್ಗೆ ಅದೇ ಮುಖ್ಯವಾದ ಅವಾರ್ಡ್. ಅದು ಅವ್ರ ಪ್ರೀತಿ ಅಷ್ಟೇನೆ, ನಂದೇನ್ ಸಾಧನೆ ಇಲ್ಲ ಅದ್ರಲ್ಲಿ.
ರೈಟ್ ರೈಟ್. ನೀವು ಜನಾನುರಾಗಿ ಆಗ್ಬಿಟ್ಟಿದ್ದೀರಾ ಇಲ್ಲಿ. ನಿಮ್ಮ Kannada ಭಾಷೆ ಅಷ್ಟೇ ಅಲ್ಲ, Kannada ಜನರನ್ನು ಕೂಡ ನೀವು ಬೆಸುಗೆ ಮಾಡ್ತಿದ್ದೀರಾ ಅಂತ ನಾನು ಆಗ್ಲೇ ಹೇಳ್ಬಿಟ್ಟೆ ನಾನು. ಸೊ ಇದು ಬಿಟ್ಟು ನೀವು Kannada ಶಾಲೆನೂ ಕೂಡ ನೀವು ಇಲ್ಲಿ ಪ್ರಾರಂಭ ಮಾಡಿದೀರಾ ಅಂತ ನನ್ಗೆ ಚೂರ್ ಮಾಹಿತಿ ಬಂತು, ಅದ್ರ ಬಗ್ಗೆ ಒಂಚೂರು ನಮ್ಗೆ ವೀಕ್ಷಕರು ಕೇಳ್ಬಿಡಿ.
ಹೌದು ಹೌದು, ಖಂಡಿತ ಖಂಡಿತ.
ರೈಟ್. ಹಾ.
ಇದಕ್ಕೆ ಮುಂಚೆ ನಾನು ಏನ್ ಹೇಳ್ಬೇಕು ಅಂತಂದ್ರೆ, ಶಾಲೆ ಪ್ರಾರಂಭ ಬಹಳಷ್ಟು ನಿಮ್ಗೆ GTA ಕಡೆಗೆ ಹೋದ್ರೆ ಬಹಳಷ್ಟು ಜನ ಇದ್ದಾರೆ.
ಹ್ಮ್ ಓಕೆ.
ಸುಬ್ರಹ್ಮಣ್ಯ ಅವರು ನಿಮ್ಗೆ ಪ್ರಾಬ್ಲಿ ಇದ್ರ ಬಗ್ಗೆ ಜಾಸ್ತಿ ಹೇಳ್ತಾರೆ.
ಹ್ಮ್ ಓಕೆ.
ಅಲ್ಲಾಗ್ಲೇ ಶುರುವಾಗಿತ್ತು. ಅಲ್ಲೇನಂತಂದ್ರೆ GTA ನಲ್ಲಿ ನಿಮ್ಗೆ Kannada ಕಲ್ಸೋದಕ್ಕೆ ಒಂದು ಎಜುಕೇಶನ್ ಕ್ವಾಲಿಫಿಕೇಶನ್ ಇರೋರು ಬಹಳಷ್ಟು ಜನ ಇದ್ದಾರೆ.
ಓ,
ಬಟ್ ನಾವು ಬೇರೆ ಕಡೆ ಹೋದಾಗ ಆ ಕ್ವಾಲಿಫಿಕೇಶನ್ ಇಲ್ಲದೆ ಇರೋರು, ಬಟ್ ಪೇರೆಂಟ್ಸ್ಗೆ Kannada ಕಲಿಸ್ಬೇಕು ಅನ್ನೋ ಉದ್ದೇಶ ಇದೆ, but they are not qualified to do that.
ಹಾ ಹಾ ಓ, So ಇಲ್ಲೂ ಕೂಡ ಮಕ್ಳಿಗೆ Kannada ಕಲಿಸ್ತಾರಾ?
ಕಲಿಸ್ತಾರೆ ಕಲಿಸ್ತಾರೆ.
ಓ, ನೋಡಿ
ಟ್ರೆಡಿಷನಲ್ ನಲ್ಲಿ ಬಹಳಷ್ಟು ವರ್ಷಗಳಿಂದ ನಿಮ್ಗೆ GTN ನಲ್ಲಿ, ಪೀಲ್ ರೀಜನ್ ನಲ್ಲಿ ಬಹಳಷ್ಟು ವರ್ಷಗಳಿಂದ Kannada ಕಲಿಸ್ತಾ ಇದ್ದಾರೆ. Kannada ಶಾಲೆ ಮೊದಲಿಂದನೂ ಇದೆ. ನಾವು ಹೊಸದಾಗಿ ಶುರು ಮಾಡಿರೋದು GRK ನಲ್ಲಿ Kannada ಅಕಾಡೆಮಿ ವತಿಯಿಂದ. Kannada ಅಕಾಡೆಮಿ ಅನ್ನೋದು ಒಂದು ಲಾಸ್ ಏಂಜಲೀಸ್ ನಲ್ಲಿ ಇರುವಂತ ಒಂದು ಸಂಸ್ಥೆ, ಆರ್ಗನೈಸೇಷನ್.
ಆರ್ಗನೈಸೇಷನ್.
ಅವ್ರು ಏನ್ ಮಾಡಿದ್ದಾರೆ, ನಾವು ಬೇರೆ ರಿಕ್ವೈರ್ಮೆಂಟ್ ಬೇರೆ ಆಗ್ಬಿಡುತ್ತೆ. ಹೊರಗಡೆ ಇದ್ದಾಗ ನಿಮ್ಗೆ ಟ್ರೆಡಿಷನಲ್ ಆಗಿ ಕಲ್ಸೋದಕ್ಕೂ ನಾವು ಈ ಮಕ್ಕಳಿಗೆ, ಹೊರಗಡೆ ಬಂದಿರೋ ಮಕ್ಕಳಿಗೆ ಕನ್ನಡದ ಪರಿಚಯವೇ ಇರಲ್ಲ.
ಓ ಓಕೆ. ಹ್ಮ್ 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 ಮಕ್ಳಿಗೆ ರೈಟ್,
ಅಂತ ಟೈಮ್ನಲ್ಲಿ ನೀವು ಡೈರೆಕ್ಟ್ ಆಗಿ ಹೇಳ್ಕೊಟ್ರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ.
ಕಷ್ಟ ಆಗತ್ತೆ.
ಸೊ ಅದಕ್ಕೋಸ್ಕರ ಏನ್ ಮಾಡಿದ್ದಾರೆ, ಒಂದು 8 ಲೆವೆಲ್ಗಳಲ್ಲಿ ಬೇರೆ ಬೇರೆ ತರ ಒಂದು ಡಿಫ್ರೆಂಟ್ ವೇನಲ್ಲಿ ಸವಿ Kannada ಅಂತ ಒಂದು ಕಾನ್ಸೆಪ್ಟ್ ಯೂಸ್ ಮಾಡಿಕೊಂಡು ಶಿವಗೌಡ್ರವರು ಲಾಸ್ ಏಂಜಲೀಸ್ ನಲ್ಲಿ ಶಿವಗೌಡ್ರವರು Kannada ಅಕಾಡೆಮಿಯ ಸಂಸ್ಥಾಪಕರವರು, ಅವರು ಇದನ್ನ ಒಂದು ಸ್ಟಾರ್ಟ್ ಮಾಡಿದ್ರು 2007ರಲ್ಲಿ.
ಹಾ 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 wow, interesting. Okay, very nice. Right.
So ನಾನು Kannada ಶಾಲೆ ಇಲ್ಲಿ ತೆಗಿಬೇಕು ಅಂತ ನಾವು ಶುರು ಮಾಡಿದಾಗ, ಒಂದು ಕೆಲಸ ಶುರು ಮಾಡಿದಾಗ ಬಹಳಷ್ಟು ಕಡೆ ಹುಡುಕ್ತೆ.
Hmm hmm hmm
Kannada ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನಾನು ಕಾಂಟ್ಯಾಕ್ಟ್ ಮಾಡಿದೆ.
hmm
ಬಹಳಷ್ಟು ಜನ ಕನ್ನಡದವ್ರನ್ನ ನಾನು ಸುತ್ತಮುತ್ತ ಪ್ರಪಂಚದಾದ್ಯಂತ ನಾನು ಅವ್ರನ್ನ ಒಂದು ಭೇಟಿ ಮಾಡಿ ಕೇಳಿದೆ.
right.
ಅವಾಗ ನನಗೆ ಆಚೆ ಬಂದಿದ್ದಂತಂದ್ರೆ, ನನ್ನ ತಮ್ಮ ಕೂಡ ಇದರಲ್ಲಿ ಕೆಲಸ ಮಾಡ್ತಿದ್ದಾನೆ Kannada ಅಕಾಡೆಮಿನಲ್ಲಿ ಲಾಸ್ ಏಂಜಲೀಸ್ ಅಲ್ಲಿ.
Oh wow, oh ರೈಟ್.
ಸೊ ಅವನಿಂದ ನಾನು ತಿಳಿದು ಬಂದಂತ ವಿಷಯ ಏನು ಅಂತಂದ್ರೆ, Kannada ಅಕಾಡೆಮಿ ಹೊರನಾಡಿನಲ್ಲಿ ಇರುವಂತ ಮಕ್ಕಳಿಗೆ Kannada ಕಲಿಸೋದ್ರಲ್ಲಿ ಒಂದು ಸಿಲೆಬಸ್ನ ಸೆಟ್ ಮಾಡಿದೆ, ಒಂದು ಫ್ರೇಮ್ ವರ್ಕ್ನ ಸೆಟ್ ಮಾಡಿದೆ.
Hmm hmm ಹಾ, ವೆರಿ ನೈಸ್. ಓಕೆ.
ಸೊ ಹಂಗಾಗಿ ಆ ಸಿಲೆಬಸ್ನ ಯೂಸ್ ಮಾಡಿಕೊಂಡು ನಾವು ಮಕ್ಕಳಿಗೆ ಕಲಿಸ್ಬೋದು.
Hmm hmm ಓಕೆ.
ಸೊ ಟೀಚರ್ಸ್ ಕೂಡ ನಿಮಗೆ ಅದರಲ್ಲೇ ಟ್ರೈನಿಂಗ್ ಮಾಡ್ತಾರೆ, Kannada ಅಕಾಡೆಮಿನಲ್ಲಿ ಟ್ರೈನಿಂಗ್ ಮಾಡ್ತಾರೆ.
Hmm
ಸೊ 5 ಜನ ಮಕ್ಕಳಿಗೆ ಒಬ್ಬರು ಟೀಚರ್ ಇರ್ತಾರೆ.
okay
ಇದು ಆನ್ಲೈನ್ನಲ್ಲಿ, ಆಫ್ಲೈನ್ನಲ್ಲಿ, ಇನ್ ಪರ್ಸನ್ ಕೂಡ ಕಲಿಸುವಂತ ಲಭ್ಯ ಇದೆ.
okay, ಎರಡು ಲಭ್ಯ ಇದೆ. ಓಕೆ, ಸೊ ನಾನು ಒಂದು ಕುತೂಹಲ ಪ್ರಶ್ನೆ ಬರ್ತಾ ಇರೋದು ನನ್ಗೆ, ಈಗ ಇಲ್ಲಿ ಮಕ್ಕಳಿಗೆ ಇಂಗ್ಲಿಷ್ ಮೇಜರ್ ಆಗಿ ಗೊತ್ತಿರ್ತಕ್ಕಂತ ಒಂದು ಪೊಟೆನ್ಶಿಯಲ್ ಲ್ಯಾಂಗ್ವೇಜ್.
ಹೌದು ಹೌದು,
ಸೊ ನೀವು ಕನ್ನಡನ ತರ್ಬೇಕಾದ್ರೆ ಟ್ರಾನ್ಸ್ಲೇಷನ್ ಮಾಡಿ ಇಂಗ್ಲಿಷಿಗೆ ಹೇಳ್ಕೊಡ್ತೀರಾ ಅಥವಾ ಲೈಕ್ ಹೆಂಗೆ ಇದು ಒಂದ್ ಸ್ವಲ್ಪ?
ಇದು ಪ್ಯಾರಲಲ್ ಆಗಿ ಹೋಗುತ್ತೆ. ಸೊ ಅದಕ್ಕೆ ನಾವು 6 ವರ್ಷದ ಮೇಲೆ when they can announce, they can understand what is a noun, ಒಂದು ನೇಮ್ ಏನ್ ಬರುತ್ತೆ ಅದನ್ನ ಅಂಡರ್ಸ್ಟ್ಯಾಂಡ್ ಆಗೋವರೆಗೂ ಶುರು ಮಾಡೋಣ.
ಹಾ ಹಾ ಕರೆಕ್ಟ್ ಕರೆಕ್ಟ್. ಸೊ ವ್ಯಂಜನಗಳಿಂದ ನೀವು ಶುರು ಮಾಡ್ತೀರಾ?
ವ್ಯಂಜನಗಳಿಂದ ಶುರು ಮಾಡ್ತೀವಿ, ಓವಲ್ಸ್ ಇಂದ ಶುರು ಮಾಡ್ಕೊಂಡು ನಿಮ್ಗೆ A E I O U ಹೆಂಗ್ ಬರುತ್ತೆ ಇಂಗ್ಲಿಷ್ ನಲ್ಲಿ, ಅದೇ ಪ್ಯಾರಲಲ್ ಆಗಿ ನಾವು ನೋಡಪ್ಪ ಇದಿದೆ ಅಂತ ಹೇಳಿ ಆ ಕಾನ್ಸೆಪ್ಟ್ ಮೇಲೆ ಶುರು ಮಾಡ್ಕೊಳ್ತೀವಿ.
ಹಾ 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 ಏನು ಇಂಗ್ಲಿಷ್ ಅಲ್ಲಿ ಇರುತ್ತಾ? ವೆರಿ ನೈಸ್ ಸರ್. ಹಾ ಹ್ಮ್
ಶುರು ಮಾಡ್ಕೊಂಡು ಅದ್ರ ಮೇಲೆ ಬಿಲ್ಡಪ್ ಮಾಡ್ಕೊಂಡು ನಮ್ಗೆ ಇಂಡಿಯಾನಲ್ಲಿ ಏನ್ ಮಾಡ್ತಾ ಇದ್ವಿ ನಾವು, ಅಲ್ಲಿ Kannada ಬರ್ತಾ ಇತ್ತು ನಮ್ಗೆ ಆಗ್ಲೇ.
ಹಾ ಹೌದು,
ನಾವು ಇನ್ನು ಶಾಲೆಗೆ ಹೋಗೋಕ್ ಮುಂಚೆನೆ ನಾವು ಕನ್ನಡದಲ್ಲಿ ವ್ಯವಹರಿಸ್ತಾ ಇದ್ವಿ.
ನಾವು ಆಡು ಭಾಷೆ, ಮಾತೃಭಾಷೆ Kannada.
ಆ ಮಾತೃಭಾಷೆ, ನೀವು ಹೊರಗಡೆ ಪಕ್ಕದ ಮನೆಯವರು ಕನ್ನಡದಲ್ಲಿ ಮಾತಾಡ್ತಾ ಇದ್ರು, ಎದುರುಗಡೆ ಮನೆಯಲ್ಲೂ Kannada ಮಾತಾಡ್ತಾ ಇದ್ರು, unless you're in Bangalore.
ಕನ್ನಡದಲ್ಲೇ ಮಾತಾಡ್ತಾರೆ. Correct correct correct. Right right, exactly.
<laughs> So ಆವಾಗ ನಿಮ್ಗೆ ಮನೇಲಿ ಕೂಡ ಎಲ್ರು ಕನ್ನಡದಲ್ಲಿ ಮಾತಾಡ್ತಾ ಇದ್ರು.
<laughs> Right right,
ಮನೆಗೆ ಬರೋ ನೆಂಟರು, ಫ್ರೆಂಡ್ಸ್ ಎಲ್ರು ಕನ್ನಡದಲ್ಲೇ ಮಾತಾಡೋರು.
ಎಲ್ರು ಕನ್ನಡದಲ್ಲೇ
ನಿಮ್ಗೆ ಅಲ್ಲಿ ಅಕ್ಷರಗಳು ಕಲ್ತ್ಕೋಬೇಕು, ಕಾಗುಣಿತ ಕಲ್ತ್ಕೋಬೇಕು, ಅದು ರಿಕ್ವೈರ್ಮೆಂಟ್.
ಕರೆಕ್ಟ್. ರೈಟ್,
ನೀವು ಹೊರದೇಶಕ್ಕೆ ಬಂದಾಗ Kannada ಏನು ಅಂತ ಫಸ್ಟ್ ಗೊತ್ತಾಗ್ಬೇಕು, ನಂತರ ಅಕ್ಷರ ಕಲಿಬೇಕು, ಪರಿಚಯ ಆಗ್ಬೇಕು.
<laughs> ಭಾಷಾ ಪರಿಚಯ ಆಗ್ಬೇಕು ಫಸ್ಟ್. Right right.
So ಆ ಕಾನ್ಸೆಪ್ಟ್ ಮೇಲೆ Kannada ಅಕಾಡೆಮಿಯ ಈ ಸಿಲೆಬಸ್ ನ ನಾವು ಯೂಸ್ ಮಾಡಿಕೊಂಡು ನಾವು ಶುರು ಮಾಡ್ಕೊಂಡ್ವಿ.
Oh very nice, very nice.
So ಅದು GRK Kannada ಶಾಲೆ ಅಂತ ಒಂದು ಶುರುವಾಯ್ತು.
Okay.
ಶುರುವಾಗಿ ಸುಮಾರು 200 ಮಕ್ಕಳು ಇದರಿಂದ ಕಲಿತಾ ಇದ್ದಾರೆ.
Oh
ಪ್ರಸ್ತುತ ಒಂದು 100ಕ್ಕೆ ಹತ್ತತ್ರ ಈಗ ಕಲಿತಾ ಇದ್ದಾರೆ.
ಮಕ್ಕಳ ರೆಸ್ಪಾನ್ಸ್ ಹೇಗೆ, ಪ್ರತಿಕ್ರಿಯೆ ಹೇಗಿದೆ ಸರ್? ಅವ್ರಿಗೆ ಇಂಟ್ರೆಸ್ಟಿಂಗ್ ಅನ್ಸುತ್ತಾ ಅಥವಾ ಲೈಕ್ ಅವರನ್ನ ಹುಮ್ಮಸ್ ಬರ್ಸೋದಕ್ಕೆ ನೀವೇನು ಪ್ರಯತ್ನ ಮಾಡ್ತಾ ಇದ್ದೀರಾ?
ಪ್ರತಿ ವಾರ 1 ಗಂಟೆ ಟೈಮ್ ಅವರು ಕಲಿತಾ ಇದ್ದಾರೆ.
ಓಕೆ.
ಮೇನ್ ಆಗಿ ಏನಂತಂದ್ರೆ ನಾನ್ ನೋಟಿಸ್ ಮಾಡಿರುವಂತದ್ದು ಆಸ್ ಎ ಪೇರೆಂಟ್, ನನ್ನ ಮಗಳು ಬೆಂಗಳೂರಿಗೆ ಹೋದಾಗ Kannada ಬೋರ್ಡ್ ನ ಸುಲಲಿತವಾಗಿ ಓದ್ತಾ ಇದ್ಲು.
ಓಕೆ. ಓ, ವೆರಿ ನೈಸ್.
ಅವಳು 3ನೇ ಲೆವೆಲ್ ಇದ್ದ ಅವಾಗ. ಸೊ Kannada ಬೋರ್ಡ್ ನ ನೋಡಿ ಕಾಗುಣಿತ ಕೂಡ್ಸ್ಕೊಂಡು ಅವಳೇ ಓದ್ತಾ ಇದ್ಲಲ್ಲ, ನನ್ಗೆ ಖುಷಿ ಆಗೋಯ್ತು.
ಅದಕ್ಕಿಂತ ಹೆಮ್ಮೆ ವಿಷಯ ಬೇಡ.
ಇದಕ್ಕೆ ನಾನು GRK teachers ಏನಿದ್ದಾರೆ ಅವ್ರಿಗೆ ಎಲ್ರಿಗೂ ಧನ್ಯವಾದ ಹೇಳಕ್ಕೆ ನಾನು ಹೇಳ್ತೀನಿ.
ಎಸ್ ಎಸ್, ಗುರುವಿನ ಒಂದು ಕಾಂಟ್ರಿಬ್ಯೂಷನ್ ಇಲ್ದಲ್ಲ ಏನೂ ಅಸಾಧ್ಯ.
ಹೌದು ಹೌದು,
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ.
ದೊರೆಯದಣ್ಣ ಮುಕುತಿ. ಹೌದು.
ಸೊ ನೀವು ಒಳ್ಳೆ ಕೆಲ್ಸ ಮಾಡ್ತಾ ಇದ್ದೀರಾ ನಂದಕುಮಾರ್ ಸರ್ ಅವರೇ.
ಹೌದು,
ಕನ್ನಡ ಜನನ ಬೆಸುಗೆ ಮಾಡೋದ್ರ ಜೊತೆಗೆ ಕನ್ನಡ ಭಾಷೆನೂ ಕೂಡ ಇಲ್ಲಿ ಉಳಿಸೋದಕ್ಕೆ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀರಾ. ನನ್ಗೆ ತುಂಬಾನೇ ಖುಷಿ ಆಯ್ತು. ನೀವು ಕೋವಿಡ್ ಟೈಮಲ್ಲೂ ತುಂಬಾ ಕಾಂಟ್ರಿಬ್ಯೂಷನ್ ಮಾಡಿದೀರಾ ಅಂತ ನಾನು ಒಬ್ರು ಸ್ನೇಹಿತರು ಹೇಳಿದ್ರು. ಸೊ ನನ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ನಾನು ನಿಮ್ಗೆ ಅರ್ಪಿಸ್ತೇನೆ.
Thank you.
ನಾನು ಎಲ್ಲ ಸಾಧಕರಿಗೂ ಕೇಳುವಂತ ಕೊನೆ ಪ್ರಶ್ನೆ, ನಮ್ಮ ನಿಮ್ಮ ಈ ಕಾನ್ವರ್ಸೇಷನ್, ನಮ್ಮ ಒಂದು ಸಂದರ್ಶನ ಈ ಹೇಗನ್ಸ್ತು ನಿಮ್ಗೆ? ನಿಮ್ಗೆ ಯಾವ ರೀತಿ ನಿಮ್ಮ ಅಭಿಪ್ರಾಯವನ್ನ ವೀಕ್ಷಕರಿಗೆ ವ್ಯಕ್ತಪಡಿಸಿದ್ರೆ ಬಹಳ ಖುಷಿ ಆಗತ್ತೆ.
ಖಂಡಿತ ನಾನು ಇದನ್ನ ಒಂದು ಗೌರವ ಅಂತ ಅನ್ಕೊಳ್ತೀನಿ. ನೀವು ಬಂದು ನನ್ನ ಜೊತೆ ಮಾತಾಡಿರೋದು ಗೌರವಯುತ, ನನಗೆ ಬಹಳಷ್ಟು ಗೌರವಯುತ ಅಂತ ಅನಿಸ್ತು.
Thank you, thank you sir.
ಇದ್ರ ಜೊತೆಗೆ ಸಾಧಕರಲ್ಲಿ ನೀವು ಕೂಡ ಸೇರ್ಕೊಳ್ತೀರಾ, ಯಾಕೆಂತಂದ್ರೆ ನೀವು ಪರಿಚಯ ಮಾಡ್ತಾ ಇದ್ದೀರಾ. ನೀವು ಸಾಧಕರು ಅಂತ ಹೇಳಿದ್ರು ನಾನು ಅದ್ರಲ್ಲಿ ಕಂಡಿದ್ದು ಸಾಧನೆಯನ್ನ ಪರಿಚಯ ಮಾಡೋದು. ಈ ಸಾಧನೆಯನ್ನು ಪರಿಚಯ ಮಾಡ್ಬೇಕಾದ್ರೆ ಇಲ್ಲಿ ಕನ್ನಡದ ಕೆಲಸಗಳು ಒಂಥರ ನೀವು ಪ್ರಚಾರ ಮಾಡ್ತಾ ಇದ್ದೀರಾ.
Correct.
So ಹಾಗಾಗಿ ನೀವು ಮಾಡ್ತಾ ಇರುವಂಥದ್ದು ಸಹ ಬಹಳಷ್ಟು ಗೌರವಯುತವಾದ ಒಂದು ಕೆಲಸ.
Thank you.
ನೀವು ಹಾಗೂ ಶ್ರೀವತ್ಸ ಅವರು ಬಹಳಷ್ಟು ಕಷ್ಟಪಟ್ಟು ಎಲ್ಲರೂ ಒಬ್ಬೊಬ್ರು ಮನೆಗೂ ಹೋಗಿ ಅವ್ರನ್ನ ಪರಿಚಯ ಮಾಡಿ, ಅವ್ರನ್ನ ನೀವು ಇಂಟರ್ವ್ಯೂ ಮಾಡಿ, ಏನು ಕೆಲಸ, ಕನ್ನಡದ ಕೆಲಸಗಳು ಏನಾಗ್ತಾ ಇದೆ ಅನ್ನೋದನ್ನ ಹೇಳ್ತಾ ಇದ್ದೀರಾ.
<laughs> Right, correct, right, correct, right.
ಅದು ತುಂಬಾ ಒಂದು ನನಗೆ ತುಂಬಾ ಸಾಧನೆಯ ಒಂದು ಕೆಲಸ ಅಂತ ಅನ್ನಿಸ್ತು.
Thank you sir, thank you so much. It's pleasure. <laughs>
ನೀವು ನನಗೆ ಒಂದು ಸಂದರ್ಶನ ಮಾಡ್ತೀನಿ ಅಂತಂದಾಗ ನನಗೆ ನಾನು ಕೇಳ್ಕೊಂಡಿದ್ದು, ನಾನು ನಿಜವಾಗ್ಲೂ ಸಾಧಕನ, ನಾನು ಏನಾದ್ರು ಸಾಧನೆ ಮಾಡಿದ್ದೀನಿ ಅನ್ನೋದು.
ಇಲ್ಲ ಇಲ್ಲ ಇಲ್ಲ.
ನಾನು ಸಾಧನೆಗಿಂತ ಹೆಚ್ಚಾಗಿ I just wanted to tell about all the ಸಾಧನೆ that is being going around.
Yes yes,
So ಎಲ್ರೂ ಎಷ್ಟು ನಿಮ್ಗೊಂದು ಒಂದು ಸ್ಪಿರಿಟ್, ಒಂದು ಜಾಗಕ್ಕೆ ನೀವು ಹೋದಾಗ Kannada ಅನ್ನೋದು ಒಂದು ಚೇತನ.
correct,
ಅದು Kuvempu ಅವ್ರು ಹೇಳ್ದಂಗೆ ಅದೊಂದು ಚೇತನ ಅಷ್ಟೇ ಅದು.
right sir, right, Chetana, right right.
ಆ ಚೇತನಕ್ಕೆ ಒಂದಷ್ಟು ಜನ ಮುಂದೆ ನಿಂತ್ಕೊಳ್ತೀವಿ.
Sir, ಕನ್ನಡದ ದೀಪವನ್ನ ನೀವೆಲ್ಲೆಡೆ ಬೆಳಗಿಸೋದಿಕ್ಕೆ ಒಂದು ಬತ್ತಿಯಾಗಿ ನೀವು ಕಾರ್ಯನ ನಿರ್ವಹಣೆ ಮಾಡ್ತಾ ಇದ್ದೀರಾ.
Thank you so much.
ಅದಕ್ಕಿಂತ ಹೆಮ್ಮೆಯ ವಿಷಯ ಇನ್ನೊಂದಿಲ್ಲ. ಎಲ್ಲ ಕನ್ನಡಿಗರು ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಂದು ಅಚ್ಚರಿಯಾದ ಒಂದು ಸಂಗತಿ ಇದು. ನನ್ಗೆ ಅದೇ ತುಂಬಾ ಟಚಿಂಗ್ ಇತ್ತು, ಹೃದಯಕ್ಕೆ ತುಂಬಾ ಹತ್ರವಾಗಿದ್ದಿದ್ದು ನಮ್ಮ ಭಾಷೆಯನ್ನ ನೀವು ತುಂಬಾ ಗೌರವಯುತವಾಗಿ ಇಲ್ಲಿ ಅದ್ರ ಜೊತೆಗೆ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ದೀರಾ.
ಹೌದು,
ಎಲ್ಲಾ ವೀಕ್ಷಕರು ಕೇಳ್ತಾ ಇದ್ರು, ಸರ್ ಕನ್ನಡ ಸಂಘದ ಬಗ್ಗೆ ಹೇಳಿ, ಕನ್ನಡಿಗರನ್ನ ಪರಿಚಯ ಮಾಡ್ಕೊಡಿ ಅಲ್ಲಿ ಅಂತ. ಇದೊಂದು ಒಂದು ಸದವಕಾಶ, ಇದೊಂದು ಒಂದು ಒಳ್ಳೆಯ ಅಮೂಲ್ಯವಾದ ಗಳಿಗೆ ನನ್ಗೆ ದೊರೆತಿದ್ದು.
Nandakumar sir, ನಾನು ನಿಮಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಹೀಗೆ ನಿಮ್ಮ Kannada ಪರ ಕೆಲಸಗಳು ನಿರಂತರವಾಗಿ ಮೇರು ಪರ್ವತದ ಹಾಗೆ ತಲುಪ್ತಾ ಹೋಗ್ಲಿ, ಎಲ್ಲರಿಗೂ ನಿಮ್ಮ ಒಂದು ಸೌಲಭ್ಯತೆ ಸಿಗ್ತಾ ಹೋಗ್ಲಿ, ಕನ್ನಡದ ಒಂದು ಆಸಕ್ತಿ ಮೂಡ್ಲಿ, ಮಕ್ಕಳಿಂದ ದೊಡ್ಡವರವರೆಗೂ Kannada ಆಸಕ್ತಿ ಮೂಡಿ ಅವರು ಕೂಡ ಒಂದು ಪಾಲ್ಗೊಳ್ಳೋದಿಕ್ಕೆ ಅವಕಾಶ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ. I wish you all the best, Nandakumar sir.
Thank you so much.
Thank you so much.
Thank you so much. ನಿಮ್ಮ ಒಂದು ನೆರವು, ನಿಮ್ಮ ಒಂದು ಸಪೋರ್ಟ್, ಜೊತೆಗೆ ನಮ್ಮ ಕನ್ನಡಿಗರ ಸಪೋರ್ಟ್.
Yes,
ಇವತ್ತು ನಾನು ನಮ್ಮ ಕನ್ನಡಿಗ ಸಪೋರ್ಟ್ ಇಲ್ದೇನೆ ನಾನೇನು ಇಲ್ಲ.
of course sir, ಅದು ನಿಮ್ ದೊಡ್ಡ ಗುಣ.
ಅವರೆಲ್ಲ ನಮ್ಮ ಜನರ ದೊಡ್ಡ ಗುಣ.
Right right right
ಇವತ್ತು ನನ್ಗೆ ನನ್ನನ್ನು ಗುರ್ತಿಡಿತಾರೆ ಅಂತಂದ್ರೆ ನಮ್ಮ ಜನರ ದೊಡ್ಡ ಗುಣ ಅದು ಅಷ್ಟೇ.
ರೈಟ್ ಸರ್. ಇನ್ನು ಲಾಸ್ಟ್ ಅಲ್ಲಿ ಒಂದೇ ಸೆಂಟೆನ್ಸ್ ಹೇಳೋದು, ತುಂಬಿದ ಕೊಡ ತುಳುಕೋದಿಲ್ಲ, ಅದಕ್ಕೆ ನೀವೇ ನಿದರ್ಶನ. Thank you so much Nandakumar sir.
Thank you so much.
Thank you, thank you.